ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಅಶ್ವಿನಿ ನಾನು ಬಿಗ್ ಬಾಸ್ ಸೀಸನ್ ಹನ್ನೆರಡು ಮನೆ ಒಳಗಡೆ ಇದ್ದಾಗ ಪ್ರತಿಯೊಬ್ರು ಕೂಡ ನಾನು ಗೆಲ್ಬೇಕು ಚೆನ್ನಾಗ್ ಆಟ ಆಡ್ತಾ ಇದ್ದೀನಿ ಅಂತ ಹೇಳಿ ಪ್ರತಿ ಒಂದು ದಿನಾನೂ ಕೂಡ ನನ್ನ ಆಟನ ನೋಡಿ ಟಾಸ್ಕ್ ಗಳನ್ನ ನೋಡಿ ಮನೆಯಲ್ಲಿ ಹೇಗಿರ್ತೀವಿ ಅನ್ನೋದನ್ನ ನೋಡಿ ಪ್ರತಿಯೊಂದನ್ನು ನೋಡಿ ನಾನ್ ಆ ಮನೇಲಿ ಉಳ್ಕೊಳ್ಬೇಕು ಅಂತ ನೀವೆಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರಿ ನನಗೆ ಬಟ್ ನಾವ್ ಒಳಗಡೆ ಇದ್ದೆ ನನಗೆ ಇಲ್ಲಿ ಹೊರಗಡೆ ಏನ್ ಆಗ್ತಿದೆ ಅನ್ನೋ ಅರಿವೇ ಇರ್ಲಿಲ್ಲ ಬಟ್ ಹೊರ್ಗಡೆ ಬಂದ್ಮೇಲೆ ನೀವೆಲ್ಲ ಇಷ್ಟು ಪ್ರೀತಿ ಇಷ್ಟು ಸಪೋರ್ಟ್ನ ನನಗೆ ಕೊಟ್ಟಿದ್ದೀರಾ ಆ ಕಾರಣಕ್ಕೋಸ್ಕರನೇ ನಾನು ಫಿನಾಲಿ ವರ್ಗು ಬರೋದಕ್ ಸಾಧ್ಯ ಆಯ್ತು ಸೊ ಖಂಡಿತವಾಗ್ಲೂ ನಾನು ಅದನ್ನ ಮರೆಯೋದಕ್ ಸಾಧ್ಯನೇ ಇಲ್ಲ ಪ್ರತ್ಯೇಕವಾಗಿ ಒಬ್ಬೊಬ್ರಿಗೂ ನಾನ್ ಥ್ಯಾಂಕ್ಸ್ ಹೇಳೋಕ್ ಆಗ್ತಾ ಇಲ್ಲ ಆದ್ರೂ ಕೂಡ ನಾನು ಹೊರಗಡೆ ಬಂದ ಮೇಲೆ ವಿಚಾರನ ತಿಳ್ಕೊಂಡು ನಿಮ್ ಎಲ್ರಿಗೂ ಕೂಡ ನಾನು ಥ್ಯಾಂಕ್ಸ್ ಅನ್ನ ಹೇಳ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ ನನಗೆ ಸಪೋರ್ಟ್ ಮಾಡಿ ಬೆಂಬಲ ಮಾಡ್ತಾ ನನ್ನ ಬೆಂತಟ್ತಾ ನನ್ನನ್ನ ಬೇಷ್ ಅಂತ ಹೇಳ್ತಾ ವಿವಿಧ ವಿವಿಧ ನನಗೆ ಬೇರೆ ಬೇರೆ ಶೀರ್ಷಿಕೆಗಳನ್ನ ಕೊಟ್ಟು ಹುಮ್ಮಸ್ಸನ್ನ ತುಂಬ್ತಾ ನನ್ಗ ಮನೇಲಿ ಜೀವಿಸೋ ಹಾಗೆ ನೀವು ಮಾಡಿದ್ರಿ ಆ ಎಲ್ಲದಕ್ಕೂ ಕಾರಣಕರ್ತರಾಗಿದ್ ನೀವು ಹಾಗಾಗಿ ನಾನು ಬಿಗ್ ಬಾಸ್ ಅಂತ ಬಂದ್ಮೇಲೆ ಫಸ್ಟ್ ಅನ್ಕೊಂಡಿದ್ದು ನಿಮ್ ಎಲ್ರಿಗೂ ನಾನ್ ಥ್ಯಾಂಕ್ಸ್ ಹೇಳ್ಬೇಕು ಅಂತ ಥ್ಯಾಂಕ್ ಯು ಸೋ ಮಚ್ ನನ್ನ ತುಂಬಾ ಹೃದಯದ ಧನ್ಯವಾದಗಳನ್ನ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ನನ್ನನ್ನು ಒಬ್ಬ ಕಲಾವಿದಿಯಾಗಿ ಪ್ರೋತ್ಸಾಹ ಕೊಟ್ಟಿದ್ರಿ ಒಬ್ಬ ಕನ್ನಡತಿಯಾಗಿ ಹೋರಾಟಗಾರ್ತಿಯಾಗಿ ಸಪೋರ್ಟ್ ಮಾಡಿದ್ರಿ ಬಟ್ ಈ ಸಲ ನಿಮ್ಮ ಮನೆ ಮಗಳ ರೀತಿಲಿ ಬಿಗ್ ಬಾಸ್ ನ ನೋಡಿ ನನಗ್ ಸಪೋರ್ಟ್ ಮಾಡಿದೀರಾ ನಿಮ್ಮ ಬೆಂಬಲ ನಿಮ್ಮ ಪ್ರೀತಿ ಯಾವಾಗ್ಲೂ ನನ್ ಮೇಲೆ ಇರ್ಲಿ ಒಂದೇ ಹಠ ಛಲ ಇಟ್ಕೊಂಡು ನಾನು ಒಳಗಡೆ ಹೋಗಿದೆ ಅದೇ ಹಠ ಅದೇ ಛಲದಿಂದ ನಾನು ಬಿಗ್ ಬಾಸ್ ಮನೆಯಿಂದ ಛಲಗಾರ್ತಿ ಅಶ್ವಿನಿ ಅಂತ ಹೇಳಿ ನಾನು ಹೊರಗಡೆ ಬಂದಿದ್ದೀನಿ ಅದಕ್ಕೆಲ್ಲಾ ಕಾರಣ ನೀವೇನೆ ನಿಮ್ಮ ಪ್ರೀತಿ ಸದಾ ನನ್ ಮೇಲೆ ಹೀಗೆ ಇರ್ಲಿ ಥ್ಯಾಂಕ್ ಯು ಸೋ ಮಚ್